ಸ್ನೇಹಿತರೆ, ಡಿಸೆಂಬರ್ 15ನೇ ತಾರೀಕು ಭಾನುವಾರದ ದಿನ ಮಾರ್ಗಶಿರ ಪೌರ್ಣಮಿ, ಅದರ ಜೊತೆಗೆ ದತ್ತ ಜಯಂತಿ ಕೂಡ ಇರುವಂಥದ್ದು ತುಂಬ ವಿಶೇಷವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. 58 ವರ್ಷಗಳಿಗೊಮ್ಮೆ ಇಂತಹ ಒಂದು ಅದ್ಭುತವಾದಂತಹ ದಿನ ಬರುತ್ತೆ ಅಂತಲೂ ಕೂಡ ನಮಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇವತ್ತು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಅದ್ಭುತವಾದಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಗ್ಲಾಸ್ ನೀರು ಕುಂಕುಮದ ಇಂದ ಮಾಡಿಕೊಳ್ಳುವಂತಹ ಈ ಒಂದು ಅದ್ಭುತವಾದ ಪರಿಹಾರದಿಂದ ನಿಮ್ಮ ಮನೆಯಲ್ಲಿರುವಂತಹ ಎಂತಹದ್ದೇ ಕೆಟ್ಟ ಶಕ್ತಿಗಳೆಲ್ಲ ನಿರ್ಮೂಲವಾಗಿ ಅದೃಷ್ಟ ಐಶ್ವರ್ಯ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಣದ ಹರಿವು ಹೆಚ್ಚಾಗುತ್ತೆ, ಜನ್ಮ ಜನ್ಮಗಳ ಪಾಪಗಳು ನಿವಾರಣೆ ಆಗುತ್ತೆ, ದೃಷ್ಟಿದೋಷಗಳು, ನರದೋಷಗಳು, ಮನೆಯವರ ಶಾಪ ಇರ್ಬೋದು, ಹೊರಗಡೆನವರ ಶಾಪ ಇರ್ಬೋದು, ಕುಟುಂಬ ವರ್ಗದಲ್ಲಿ ಏನಾದರೂ ತೊಂದರೆ ತಾಪತ್ರಯಗಳನ್ನು ಮಾಡಿದ್ರು ಕೂಡ ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಈ ದಿನ ಪೌರ್ಣಮಿ ಇರೋದ್ರಿಂದ ತುಂಬ ವಿಶೇಷವಾದಂಥ ಶಕ್ತಿಯುತವಾದಂಥ ಒಂದು ದಿನವಾಗಿರೋದ್ರಿಂದ ಈ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲೂ ಈ ಪೌರ್ಣಮಿ ಅಮಾವಾಸ್ಯೆ ಭಾನುವಾರದ ದಿನ ಬಂತು ಅಂದರೆ ಆ ದಿನನೇ ಒಂದು ವಿಶೇಷ ಅಂತಲೇ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಇಂಥ ದಿನಕ್ಕಾಗಿ ಸಿದ್ಧಿ ಯೋಗ ಪಡೆದುಕೊಳ್ಳುವಂತಹ ಯೋಗಿಗಳು ಇದನ್ನ ಕಾಯ್ತಾ ಇರ್ತಾರೆ. ಯಾಕಂತಂದ್ರೆ ಇಂತಹ ದಿನಗಳಲ್ಲೇ ಅವರು ಸಿದ್ಧಶಾಸ್ತ್ರಗಳಲ್ಲಿ ಸಿದ್ಧಿಗಳನ್ನು ಪಡೆದುಕೊಳ್ತಾರೆ. ಹಾಗೆ ಸಾಕಷ್ಟು ರೀತಿಯ ಗುರುಗಳಿಂದ ಅವರು ಒಂದಷ್ಟು ಮಂತ್ರತಂತ್ರಗಳನ್ನು ಕೂಡ ಸಿದ್ಧಿಸ್ಕೊಳ್ಳೋದಕ್ಕೆ ಯೋಗ್ಯಕರವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನ ಈ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಅದ್ಭುತವಾದಂಥ ಬದಲಾವಣೆಯನ್ನ ನೀವು ಗಮನಿಸ್ತೀರಾ. ಈ ಒಂದು ತಂತ್ರವನ್ನ ನೀವು ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಊಟವೆಲ್ಲ ಮುಗಿಸಿ ಇನ್ನೇನು ಮಲಗ್ತೀರಾ ಅನ್ನುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ಈ ಒಂದು ತಂತ್ರವನ್ನ ನೀವು ಮಾಡ್ಕೊಂಡ ನಂತರ ನಿಮ್ಮಲ್ಲಾಗುವಂತಹ ಬದಲಾವಣೆಯನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ನೋಡ್ತಾ ಹೋಗ್ತೀರಾ. ಕೇವಲ ಒಂದು 5ರಿಂದ 10 ನಿಮಿಷಗಳಲ್ಲೇ ನಿಮ್ಮ ದೇಹದಲ್ಲಿ ಒಂದು ರೀತಿಯ ಉಲ್ಲಾಸದಾಯಕ, ಚೈತನ್ಯದಾಯಕವಾಗಿ ಇರುತ್ತೆ. ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ. ಹಣಕಾಸಿನ ಸಮಸ್ಯೆಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ವೃತ್ತಿ ಜೀವನದಲ್ಲಿ ಏನಾದರೂ ಏರುಪೇರುಗಳಾಗ್ತಿದ್ರೆ, ಅಡಕು ತೊಡಕುಗಳಾಗ್ತಿದ್ರೆ ಅವೆಲ್ಲವೂ ಕೂಡ ನಿರ್ಮೂಲವಾಗಿ ಹಣದ ಸಮಸ್ಯೆ ಅನ್ನೋದು ಕಂಪ್ಲೀಟ್ ಆಗಿ ಅದು ನಿಂತು ಹೋಗುತ್ತೆ. ಅಂದ್ರೆ ಹಣದ ಸಮಸ್ಯೆ ಅನ್ನೋದೇ ಇರೋದಿಲ್ಲ, ವೃದ್ಧಿ ಆಗ್ತಾ ಹೋಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಯಾರಿಗಾದ್ರೂ ನೀವು ಹಣವನ್ನು ಕೊಟ್ಟು ಅಡೆತಡೆಗಳಾಗಿದ್ರೆ ಕೂಡ ಆ ಹಣವೂ ಕೂಡ ನಿಮ್ಮ ಕೈ ಸೇರುತ್ತೆ. ಸಾಲ ಬಾಧೆಗಳು ಕೂಡ ನಿರ್ಮೂಲವಾಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾ ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ. ಮನೆಯಲ್ಲಿ ಯಾರು ಬೇಕಾದರೂ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಬಹುದು. ಸಾಧ್ಯವಾದಷ್ಟು ಮನೆಯ ಯಜಮಾನಿ ಅಥವಾ ಮನೆಯ ಯಜಮಾನ ಯಾರಿರ್ತಾರೆ ಅವರೇ ಮಾಡ್ಕೊಂಡ್ರೆ ಒಳ್ಳೇದು. ಈ ಒಂದು ಪರಿಹಾರಕ್ಕೆ ನಮ್ಮ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಸಾಕಷ್ಟು ಜನರು ಈ ಒಂದು ಪರಿಹಾರವನ್ನ ಮಾಡಿಕೊಂಡು ಅದ್ಭುತವಾದಂಥ ಫಲಿತಾಂಶವನ್ನ ಪಡೆದುಕೊಂಡಿದ್ದಾರೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಅಂದ್ರೆ ಇಂತಹ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸಾಕಷ್ಟು ಪ್ರಯೋಜನವನ್ನ ನೋಡ್ತೀರಾ. ನೀವು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳುವಂತಹ ಪರಿಹಾರದ ಫಲಿತಾಂಶಕ್ಕಿಂತ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡ್ಕೊಳ್ಳುವಂತಹ ಇಂತಹ ಒಂದು ಫಲಿತಾಂಶ ನಿಮಗೆ ತುಂಬಾನೇ ಶ್ರೇಷ್ಠವಾಗಿರುತ್ತೆ. ತುಂಬ ಬೇಗ ಕ್ಷಣ ಮಾತ್ರದಲ್ಲಿ ನಿಮಗೆ ಅದಕ್ಕೆ ಆನ್ಸರ್ ಸಿಕ್ಬಿಡುತ್ತೆ, ಅಂದ್ರೆ ಫಲಿತಾಂಶ ಸಿಕ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ನಂಬಿಕೆಯಿಂದ ಮಾಡ್ಕೊಳ್ಳಿ. ಯಾವುದೇ ಒಂದು ಪರಿಹಾರವನ್ನ ನಾವು ಮಾಡ್ಕೋತಾ ಇದೀವಿ ಅಂದ್ರೆ ಎರಡು ಮನಸ್ಸುಗಳಿಂದ ಮಾಡ್ಕೊಳ್ಬಾರ್ದು. ಅಯ್ಯೋ ಈ ಪರಿಹಾರ ಆಗುತ್ತೋ ಇಲ್ವೋ, ಇದು ನಡೆಯುತ್ತೋ ಇಲ್ವೋ, ಮಾಡ್ಲೋ ಬೇಡವೋ, ಆ ಥರ ಎಲ್ಲ ನೀವು ಮಾಡ್ಕೋಬಾರ್ದು. ಯಾಕಂದರೆ ನಮ್ಮ ಹಿರಿಯರು ಹೇಳೋ ಥರ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಪರಿಹಾರವನ್ನು ನಾನು ಮಾಡ್ಕೋತಾ ಇದ್ದೀನಿ ಅಂದರೆ ಮನೆ ದೇವರನ್ನ ನೆನಪಿನಲ್ಲಿ ಇಟ್ಕೊಂಡು, ನಿಮ್ಮ ಇಷ್ಟ ಕುಲದೈವ ಇಷ್ಟ ದೈವವನ್ನು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಪರಿಹಾರವನ್ನು ಮಾಡ್ಕೊತಾ ಇದ್ದೀನಿ ತಾಯಿ, ಈ ಒಂದು ಪರಿಹಾರವನ್ನು ಮಾಡ್ಕೊತಾ ಇದ್ದೀನಿ ತಂದೆ, ಇದರಿಂದ ನನಗೆ ಒಳ್ಳೆಯ ಫಲಿತಾಂಶ ಸಿಗಬೇಕು, ನಮ್ಮ ಕಷ್ಟಗಳು ದೂರವಾಗಬೇಕು, ಕಷ್ಟ ಕಾರ್ಪಣ್ಯಗಳಿಂದ ನಾನು ಮುಕ್ತಿ ಹೊಂದಬೇಕು, ಮನೆಯಲ್ಲಿ ಕುಟುಂಬದಲ್ಲಿ ಅನಾರೋಗ್ಯ ಸಮಸ್ಯೆಯಿಂದ ಸಾಕಷ್ಟು ನೊಂದು ಬೆಂದು ಹೋಗಿದ್ದೀವಿ, ಹಣಕಾಸಿನ ಸಮಸ್ಯೆಯಿಂದನೂ ಕೂಡ ಸಾಕಷ್ಟು ತೊಂದರೆಗೀಡಾಗಿದ್ದೀವಿ, ಈ ತೊಂದರೆಗಳಿಂದ ನಮ್ಮನ್ನು ಕಾಪಾಡು, ನಮ್ಮ ಕುಟುಂಬವನ್ನು ಸುಖ ಶಾಂತಿ ಸಮೃದ್ಧಿಯಿಂದ ಇರುವಂತೆ ಮಾಡು, ಅದಕ್ಕಾಗಿಯೇ ನಾನು ಈ ಒಂದು ತಂತ್ರವನ್ನು ಮಾಡ್ಕೊತಾ ಇದ್ದೀನಿ, ನಂಬಿಕೆಯಿಂದ ಮಾಡ್ಕೊತಾ ಇದ್ದೀನಿ ದೇವರೇ, ಈ ನಂಬಿಕೆಯನ್ನು ಉಳಿಸಿಕೊಡು, ಈ ನಂಬಿಕೆ ಈ ಒಂದು ತಂತ್ರ ನಮಗೆ ಫಲಿತಾಂಶ ಕೊಡುವಂತೆ ಮಾಡು ಅಂತ ಹೇಳ್ಬಿಟ್ಟು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆ ಪೌರ್ಣಮಿ ಭಾನುವಾರ ಬಂದಿರೋದ್ರಿಂದ ತುಂಬ ವಿಶೇಷ ಒಂದು ಶಕ್ತಿಯುತವಾದಂಥದ್ದು. ಅದರಲ್ಲಿ ಈ ಪೌರ್ಣಮಿ ಭಾನುವಾರ ಬಂದಿದೆ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಪೌರ್ಣಮಿ ದಿನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನೀವು ಬರುವಂತಹ ಭಾನುವಾರಗಳಲ್ಲಿ 3 ಭಾನುವಾರಗಳ ಕಾಲ ನೀವು ಮಾಡ್ಕೊಳ್ಬೇಕಾಗುತ್ತೆ. ನೀವು 3 ಭಾನುವಾರ ಮಾಡಿಕೊಂಡು ಫಲಿತಾಂಶವನ್ನು ಪಡೆದುಕೊಳ್ಳೋದಕ್ಕಿಂತ ಈ ಒಂದು ಭಾನುವಾರ, ಅದು ಪೌರ್ಣಮಿ ಬಂದಿರುವಂತಹ ಒಂದು ದಿನ ನೀವು ಮಾಡ್ಕೊಂಡ್ರೆ ಸಾಕು. ಆ ಒಂದು ದಿನದಲ್ಲಿ ನೀವು ಸಾಕಷ್ಟು ರೀತಿಯ ಬದಲಾವಣೆಯನ್ನು ನೋಡ್ತೀರಾ, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟರ ಮಟ್ಟಕ್ಕೆ ಈ ಒಂದು ತಂತ್ರ ಫಲಿತಾಂಶವನ್ನ ಕೊಡುತ್ತೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಗಾಜಿನ ಲೋಟ ಬೇಕಾಗುತ್ತೆ ಸ್ನೇಹಿತರೆ. ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ, ಒಂದು ಪರಿಶುದ್ಧವಾದಂಥ ನೀರನ್ನು ತೆಗೆದುಕೊಳ್ಳಿ, ಅದರ ಜೊತೆಗೆ ಕುಂಕುಮವನ್ನು ತೆಗೆದುಕೊಳ್ಳಿ. ಕುಂಕುಮ ತುಂಬ ಶ್ರೇಷ್ಠವಾದಂಥದ್ದು, ಮಂಗಳಕರವಾದಂಥದ್ದು. ಕುಂಕುಮ ಎಷ್ಟು ಒಂದು ನಮಗೆ ದೈವಾನುಭೂತಿ ಆದಂಥದ್ದು, ಅದೇ ರೀತಿಯಲ್ಲಿ ಇಂತಹ ತಾಂತ್ರಿಕ ಶಕ್ತಿಗಳನ್ನು ಮಾಡ್ಕೊಳ್ಳೋದಕ್ಕೆ, ಮಾಟ ಮಂತ್ರಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ, ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಈ ಒಂದು ಕುಂಕುಮವನ್ನು ನಾವು ಒಂದು ಪರಿಹಾರದಲ್ಲಿ ಬಳಸ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಕುಂಕುಮವನ್ನು ತೆಗೆದುಕೊಳ್ಳಿ, ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ, ಗಾಜಿನ ಲೋಟ, ಯಾಕಂದರೆ ಅದು ಪಾರದರ್ಶಕವಾಗಿರುತ್ತೆ, ಗಾಜಿನ ಲೋಟವನ್ನೇ ತೆಗೆದುಕೊಳ್ಳಿ. ಬೇರೆ ಹಿತ್ತಾಳೆದು ಅಥವಾ ಕಬ್ಬಣದ್ದು ಅಥವಾ ಸ್ಟೀಲ್ದು ಈ ಥರದ್ದು ಯಾವುದು ಕೂಡ ನೀವು ಲೋಟವನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಮಣ್ಣಿಂದು ಕೂಡ ತೆಗೆದುಕೊಳ್ಬಾರ್ದು, ಗಾಜಿನ ಲೋಟವನ್ನೇ ತೆಗೆದುಕೊಳ್ಬೇಕು. ಹಾಗಾಗಿ ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇನ್ನೇನು ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಕೆಲಸಗಳು ಆಗಿದೆ, ಊಟ ಕೂಡ ಆಗಿದೆ, ಇನ್ನೇನು ನಾವು ಮಲಗ್ತೀವಿ ಅನ್ನೋವಂಥ ಸಂದರ್ಭದಲ್ಲಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕು. ಈ ತಂತ್ರ ಮಾಡ್ಕೊಳ್ಳೋದಕ್ಕೆ ಇಷ್ಟೇ ಸ್ನೇಹಿತರೆ, ರಾತ್ರಿ ಎಲ್ಲ ಊಟ ಮಾಡಿ ಮನೆ ಮಂದಿ ಎಲ್ಲ ಮಲಗಿರಬೇಕು. ಮನೆ ಮಂದಿ ಎಲ್ಲ ಮಲಗಿದ ನಂತರ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಳ್ಳಿ. ಆ ನೀರನ್ನು ತೆಗೆದುಕೊಂಡು ಒಂದು ಲೋಟ ಪೂರ್ತಿಯಾಗಿರಲಿ, ಒಟ್ಟಾರೆ ತಗೊಂಡೋಗ್ಬೇಕಾದ್ರೆ ಚೆಲ್ಲಬಾರ್ದು, ಆ ರೀತಿ ನೋಡಿಕೊಂಡು ನೀವು ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಕುಂಕುಮವನ್ನು ಹಾಕ್ಬಿಟ್ಟು ಚೆನ್ನಾಗಿ ಕದ್ರು ಬಿಡಿ. ರೆಡ್ ಕಲರಾಗಿ ಕಾಣಿಸ್ತಾ ಇರುತ್ತೆ, ಆ ರೀತಿಯಾಗೇ ಇರಬೇಕು ಈ ಒಂದು ತಂತ್ರಕ್ಕೆ. ಈ ಒಂದು ತಂತ್ರ ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಇರಬೇಕು. ಅನಂತರವಾಗಿ ನೀವು ಮಲಗುವ ಕೋಣೆಯಲ್ಲಿ ಎಲ್ಲಿ ಮಲಗ್ತೀರಾ ಅಲ್ಲಿ ಮಂಚದ ಕೆಳಗೆ ತಲೆಯ ಭಾಗದಲ್ಲಿ ಇಟ್ಕೊಳ್ಳಿ, ಕಾಲ್ ಕಡೆ ಇಡಬೇಡಿ, ತಲೆಯ ಭಾಗದಲ್ಲಿ ಇಟ್ಕೊಳ್ಳಿ. ತಲೆಯ ಭಾಗದಲ್ಲಿ ಇಟ್ಕೊಳ್ಳಿ. ನಿಮಗೆ ಮಂಚದಲ್ಲಿ ಮಲಗಿದ್ರೆ ಕೆಳಗಡೆ ಇಟ್ಕೊಳ್ಳಿ. ನೀವೇನಾದರೂ ನೆಲದಲ್ಲಿ ಮಲ್ಕೋತೀವಿ ಅಂದ್ರೂ ಕೂಡ ಒಂದು ತಲೆ ಭಾಗದಲ್ಲಿ ಒಂದು ಸ್ವಲ್ಪ ಮೇಲೆ ಕೈಗೆ ಎಟಕಿ ಅದು ಚೆಲ್ಲಬಾರ್ದು, ಆ ರೀತಿಯಾಗಿರುವಂಥ ಜಾಗವನ್ನು ನೋಡಿಕೊಂಡು ನೀವು ಇಡಬೇಕಾಗತ್ತೆ. ಇದೇ ರೀತಿ ಇಟ್ಬಿಡಿ, ಇಡೀ ರಾತ್ರಿ ಇಟ್ಬಿಡಿ. ಇಡೀ ರಾತ್ರಿ ಇಟ್ಟು ಆನಂತರ ನೀವು ಮರುದಿನ ಬೆಳಗ್ಗೆ ತನಕ ಅದನ್ನು ಅಲ್ಲೇ ಬಿಡಬೇಕಾಗುತ್ತೆ. ಫಸ್ಟು ಶೀಘ್ರವಾಗಿ ಎದ್ದು ಆ ಒಂದು ಕುಂಕುಮ ಕದರಿದ ನೀರೇನಿರುತ್ತೆ ಅದನ್ನು ತಗೊಂಡೋಗಿ ಎಲ್ಲೂ ಕೂಡ ಒಂದನಿ ಒಂದು ಡ್ರಾಪ್ ಕೂಡ ಚೆಲ್ಲದೆ ಇರೋ ಥರ ತಗೊಂಡೋಗಿ ಯಾವುದಾದ್ರೂ ಡ್ರೈನೇಜಲ್ಲಿ ನೀವು ಹೊರಗಡೆ ಮನೆ ಒಳಗಡೆ ಚೆಲ್ಕೂಡ್ದು, ಯಾವುದೇ ಕಾರಣಕ್ಕೂ ಹೊರಗಡೆನೇ ಚೆಲ್ಲಬೇಕಾಗುತ್ತೆ. ಡ್ರೈನೇಜಲ್ಲಿ ತೆಗೆದುಕೊಂಡೋಗಿ ಚೆಲ್ಬಿಡಿ. ಚೆಲ್ಲಿದ ನಂತರ ಆ ಲೋಟವನ್ನು ಮನೆ ಒಳಗಡೆ ತರಬೇಕಾದ್ರೆ ಮತ್ತೆ ಅದು ಲೋಟದೊಳಗೆ ಸ್ವಲ್ಪ ತುಣುಕು ಗಿಣುಕು ಸ್ವಲ್ಪ ಹನಿಗಿನಿ ಇತ್ತು ಅಂದರೆ ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಯಾಕಂದರೆ ಅದು ಯಾವುದು ಕೂಡ ಮತ್ತೆ ಮನೆ ಒಳಗಡೆ ತರಬಾರ್ದು. ಹೊರಗಡೆನೆ ಚೆನ್ನಾಗಿ ಆ ಲೋಟವನ್ನು ತೊಳೆದು ಅನಂತರವಾಗಿ ತನ್ನಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಂಥದೇ ಕೆಟ್ಟ ಶಕ್ತಿಗಳು ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಸ್ಟಕ್ ಆಗಿರುವಂಥ ಹಣಗಳೆಲ್ಲ ಬರ್ತಾ ಇರುತ್ತೆ, ದುಡಿಮೆ ಚೆನ್ನಾಗಾಗುತ್ತೆ, ವೃತ್ತಿ ಜೀವನದಲ್ಲಿ ಬಹಳ ಎತ್ತರಕ್ಕೆ ಬೆಳಿತೀರಾ. ಹಾಗೆ ವ್ಯಾಪಾರ ವಹಿವಾಟುಗಳು ಕೂಡ ಅಭಿವೃದ್ಧಿಯನ್ನು ಹೊಂದುತ್ತವೆ. ಇನ್ನು ಕುಟುಂಬ ವರ್ಗದಲ್ಲಿ ಯಾರಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ನೊಂದು ಬೆಂದಿದ್ರೆ ಖಂಡಿತ ಅವ್ರಿಗೂ ಕೂಡ ಒಂದು ಒಳ್ಳೆಯ ಒಂದು ಆರೋಗ್ಯ ದೊರಕುತ್ತೆ. ಒಂದು 2-3 ರೂಮ್ ಇದೆ ಅಂದರೆ 2-3 ರೂಮಲ್ಲೂ ಕೂಡ ಇದೇ ಥರ ಮಾಡಿ ಇಟ್ಬಿಡಿ. ಎಲ್ರಿಗೂ ಕೂಡ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಸದಸ್ಯರು ಅವರೆಲ್ರಿಗೂ ಕೂಡ ಯಾವುದೇ ರೀತಿ ದೃಷ್ಟಿದೋಷಗಳು, ಕೆಟ್ಟ ದೃಷ್ಟಿಗಳು, ಕೆಟ್ಟ ಶಕ್ತಿಗಳ ಆವಾಹನೆ ಆಗಿದ್ರೆ, ಏನೋ ಒಂದು ಸಮಸ್ಯೆಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ರೆ ಅವೆಲ್ಲವೂ ಕೂಡ ಮುಕ್ತಿ ಹೊಂದುತ್ತೀರಾ. ಖಂಡಿತವಾಗಿ ಸ್ನೇಹಿತರೆ, ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ನೀವು ಮಾಡ್ಕೊಳ್ತಾ ಬನ್ನಿ. 3 ವಾರ ಭಾನುವಾರ ನೀವು ಈ ಒಂದು ಹುಣ್ಣಿಮೆ ದಿನ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ 3 ಭಾನುವಾರ ನೀವು ಮಾಡ್ಕೊಳ್ಳಿ. 3 ಭಾನುವಾರ ಮಾಡ್ಕೊಳ್ಳೋ ಫಲಿತಾಂಶ ಒಂದೇ ಒಂದು ದಿನ ಹುಣ್ಣಿಮೆಯಲ್ಲಿ ಮಾಡ್ಕೊಳ್ಳೋವಂಥ ಫಲಿತಾಂಶಕ್ಕೆ ಸಮ. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇಂತಹ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದು ನಮ್ಮ ಎಲ್ಲ ಒಂದು ಕೆಟ್ಟ ಶಕ್ತಿಗಳ ನಿರ್ಮೂಲಕ್ಕಾಗಿ, ನಮ್ಗಾಗಿರುವ ತೊಂದರೆ ತಾಪತ್ರಯಗಳ ನಿರ್ಮೂಲಕ್ಕಾಗಿ ಮಾಡ್ಕೊಳ್ಳುವಂಥ ಪರಿಹಾರ ಸ್ನೇಹಿತರೆ. ಖಂಡಿತ ಈ ಪರಿಹಾರದಿಂದ ಅದ್ಭುತವಾದಂತಹ ಒಂದು ಫಲಿತಾಂಶವನ್ನು ನೋಡ್ತೀರಾ. ಈ ಪರಿಹಾರ ಮಾಡಿಕೊಂಡು ಜೀವನದಲ್ಲಿರುವಂಥ ಸಂಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.